ನವಿಲ್ ಹೆಂಗ್ ಕೂತೈತತ್ತ. ಅಯ್ಯಪ್ಪ, ಹಾಂ. ಆಕ್ಚುಲಿ ಇವು ಕೋಳಿಗಳಿಗೆ ನಾವು ಹೌದ್ರಿ ತತ್ತಿ ಸಲಾಗಿ ಮಾಡಿದೆವು ನೋಡ್ರಿ. ಇಲ್ಲಿ ಎಲ್ಲ ಹುರಿ ಬಂದ್ವಲ್ಲ. ಏ.
ಹೇ ಗಾಯ್ಸ್, ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಅಂಡ್ ಹಾಯ್. ನೀವೆಲ್ಲರೂ ನೋಡತ್ತೀರಿ ನಮ್ಮ channel Apna Mustafa vlog. ಮತ್ತ ಇವತ್ ನಾವು ಎಲ್ಲಿ ಹೊಂಟೀವಿ ಅಂದ್ರ ನೀವು ನೋಡತ್ತಿರ್ಬೋದು, ಮುಂಜಾನೆ ಮುಂಜಾನೆ ಎದ್ದ ನಿಮ್ಗೆ ಹೊಸ ವಿಡಿಯೋ ತೋರ್ಸ್ಬೇಕಂತ ಹೊಂಟಿದೀವಿ. ಈ ಹೊಸ ಬ್ರಿಡ್ಜ್ ಮೇಲಿಂದ ಹೊಂಟಿದೀವಿ ಅಂದ್ರೆ ನೀವು ಅನ್ಕೊಂಡಿರ್ಬೋದು ನಾವು ಎಲ್ಲಿ ಹೊಂಟಿವತ್ತ. gokakದಾಗ ಶಿಂಗ್ಳಾಪುರ್ ಅಲ್ಲಿ ನಮ್ಮ ದೋಸ್ತಂದ ಒಂದ ಮಿನಿ ಝೂ ಐತ್ರಿ. ಮಿನಿ ಝೂ ಅಂದ್ರ ಎಂತದಂದ್ರ ನಿಮ್ಗ ವಿಡಿಯೋದಲ್ಲಿ ತೋರಿಸ್ತೇನ್ರಿ, ಹೇಳ್ರ ಗುರ್ತಾಗಂಗಿಲ್ಲ. ಯಾಕಂದ್ರ ಅದ ಅಂತದ ಐತ್ರಿ, ಆ ಟೈಪ್ ಮಾಡಿದ ನಾವ. ಹೋಗಿ ಅಲ್ಲಿ ಏನೇನ್ ಐತಿ ಏನೇನಿಲ್ಲ ಎಲ್ಲ ತೋರಿಸ್ತೀವಿ. ಮತ್ತ ನಮ್ ಜೊತೆ ಇವತ್ ಯಾರು ಬಂದಾನ ಅಂದ್ರ ಫಯಾಜ್ ಬಾಯ್ ಬಂದಾನ್ರಿ. ಫಯಾಜ್ ಬಾಯ್ ಒಂದ್ ಏನಾರ ಹೇಳಿದ್ರೆ
ನಾ ಏನು ಹೇಳಂಗಿಲ್ರಿ, ಈಗ ಹೋಗಿ ತೋರಿಸ್ತೇನ್ರಿ ನಿಮ್ಗೆ.
ಹಾ ಅಲ್ಲಿ ಡೈರೆಕ್ಟ್ ತೋರಿಸ್ತೀರೇನ?
ನಾ ಡೈರೆಕ್ಟ್ ತೋರಿಸ್ತೇನೆ.
ಹಾ, ಡೈರೆಕ್ಟ್ ಅಲ್ಲಿ ಮ್ಯಾಜಿಕ್ ತೋರಿಸ್ತಾರ್ರಿ ಅವ್ರ, ಏನೈತಿ ಏನಿಲ್ಲ ಅಂತ. ನಡ್ರಿ ಹೋಗುನು, ಹಿಂಗ ನೋಡ್ಕೋತೀರಿ. ನೋಡ್ರಿ ಇದು ಹಾದಿ ಹೆಂಗೈತಿ ಅಂದ್ರ ಆಜು ಬಾಜು ಪೂರಾ ಗಿಡಗಳ ಎಲ್ಲ ಪೂರಾ ಹೊಲಗಳ ಗುಡ್ಡ ಇದ ಅದ ಕಂಡಾಪಟ್ಟಿ ಇದೈತ್ರಿ. ಸಿಂಗಲ್ ಒಂದ್ ಬೈಕ್ ಹೋಗುವ ಅಟ್ಟಿ ಜಾಗ ಐತ್ರಿ. ಅದ್ರೊಳಗಿಂದ ಹೊಂಟಿವ್ರಿ. ನೋಡತಿರ್ಬೋದು ನೇಚರ್ ಎಕ್ದಮ್ ಡೌನ್ ಐತ್ರಿ. ನೋಡ್ರಿ ನೋಡ್ರಿ ಈಗ ಹೊಂಟಿದೀವಿ. ಯಾವ ಟೈಪ್ ವ್ಯೂ ಐತಿ ನೋಡ್ಬೋದು ನೀವ್ ಎಲ್ಲಾರು. ಹೆಂಗೈತಿ ನಾವು ಹೆಂಗ ಹೊಂಟಿದೀವಿ ಅಂತ. ಗುಡ್ಡ ನೋಡ್ರಿ, ಗುಡ್ಡ ಇಲ್ಲೇ ಹಾದಿ. ಮತ್ತ ನಮಗೂ ನೋಡ್ರಿ ಯಾವ ಟೈಪ್ ಹಾದಿ ಐತಿ, ಮತ್ತ ಎಲ್ಲಿಂದ ಹೋಗುದೈತಿ ಎಲ್ಲಿಂದಿಲ್ಲ ಅಲ್ಲಿ ಎಲ್ಲಾ ಹೋಗಿ ನಿಮ್ಗ ಹೇಳ್ತೇನ್ರಿ ಹೆಂಗೈತಿ ಹೆಂಗಿಲ್ಲ ಅಂತ. ಇಲ್ಲಿ ನೋಡ್ರಿ ಇಲ್ಲಿ ಹಾದಿ ಹೆಂಗೈತಿ. ಹೊಂಟಿದೀವಿ ಫಾರ್ಮ್ದಾಗ. ಈಗ ಇಲ್ಲೇ ಹಾದ್ಯಾಗ ಐತ್ರಿ, ನೋಡ್ಬೋದು ನೀವು ಎಲ್ಲಾರು. ಯಾವ ಟೈಪ್ ಆರಾಮ ರೆಸ್ಟ್ ಅದು ಮಾಡಾಕ ಇಲ್ಲಿ ಮಾಡಿದಾರ, ಬಂದು ಕುಂಡ್ರಾಕ ಅದು. ಬರ್ರಿ ಅಲ್ಲಿ ಮುಂದ್ ತೋರಿಸ್ತೇನೆ ಮತ್ತ ಏನೇನೈತಿ ಏನೇನಿಲ್ಲ. ನೋಡ್ರಿ ಈಗ ನಾವು ಬಂದೀವಿ ಫಾರ್ಮ್ ಹೌಸ್ಗ. ನೋಡಿರ್ಬೋದು ನೀವು ಸ್ಟೆಪ್ಪು ಹೆಂಗ ಅದಾವ, ಮತ್ತ ಅಲ್ಲಿ ಗೇಟು ಎಕ್ದಮ್ ಎಂತದ್ ಮಾಡಿರ ನೀವು ನೋಡ್ಬೋದು. ಇದೆಲ್ಲ ಎದಕ್ ಮಾಡ್ತಾರಂದ್ರ ಒಂದ್ ನೇಚರ್ದಾಗ ನೀವು ಇರಾಕ್ರಿ. ಯಾಕಂದ್ರ ಅಲ್ಲಿ ಪಬ್ಲಿಕ್ದಾಗ ನೆಟ್ವರ್ಕ್ದಾಗ ಎಲ್ಲಾ ಸತ್ಯಾನಾಶ ಆಗಿ ಮಂದಿ ಹೋಗಿರ್ತಾರ್ರಿ. ಅದಕ್ಕ ನಮ್ ದೋಸ್ತ್ ಏನ್ ಮಾಡ್ಯಾನ್ರಿ ಇಲ್ಲಿ ಹಿಂಗ ಇರಾಕ ಯಾವಾಗಾರ ಬರಾಕ ನೇಚರ್ ಜೊತೆ ಎಂಜಾಯ್ ಮಾಡಾಕ ಇಲ್ಲಿ ಮಾಡಿದಾರ್ರಿ. ನೋಡ್ರಿ ಹೆಂಗೈತಿ ಹೆಂಗಿಲ್ಲ. ಇಲ್ಲಿ ಇರಾಕು ಮಾಡಿದಾರ. ಮತ್ತ ಇಲ್ಲಿ ಸ್ವಲ್ಪ ಜವಾರಿ ಜವಾರಿ ಐಟಮ್ಗಳು ಅದಾವ, ನಿಮ್ಗೆ ತೋರಿಸ್ತೀವಿ ಏನೈತಿ ಏನಿಲ್ಲ. ನೋಡ್ರಿ ಇದ ಬ್ಯಾಕ್ ಸೈಡ್ ವ್ಯೂ ಹೆಂಗೈತಿ ನೋಡ್ಬೋದು ನೀವು.
ಹುಂಜ ಅದು ಒದರಾತಾವ, ಅದಕ್ಕೆ ಇಗ್ನೋರ್ ಮಾಡ್ರಿ. ನಮ್ಮ ವಿಡಿಯೋ ನೋಡ್ರಿ. ನೋಡ್ರಿ ನಮ್ಮ ಫಯಾಜ್ ಬೈ ಅವರು ಕೆಳಗೆ ಇಳ್ಯಾತಾರ. ಅಲ್ಲಿ ಹೊಳಿನೂ ಐತಿ, ಮುಂದೆ ಹೋಗಿ ತೋರಿಸ್ತೇನೆ ನಿಮ್ಗೆ. ಈಚೆ ಕಡೆ ನೋಡ್ರಿ, ಎಲ್ಲ ಮಾರ್ನಿಂಗ್ ಮಾರ್ನಿಂಗ್ ಎಲ್ಲ ಏನು ಬರ್ತಾವ ಅಂದ್ರ ನವಿಲದು ಬರ್ತಾವ. ಅಲ್ಲಿ ಮುಂದೆ ಹೋಗಿ ಹೊಳಿದಾಗೂ ಸ್ವಲ್ಪ ತೋರಿಸ್ತೇನೆ ನಿಮ್ಗೆ, ಏನೈತಿ ಏನಿಲ್ಲತ್ತ. ಬರ್ರಿ ಬರ್ರಿ. ಮತ್ತೆ ನೋಡ್ರಿ ಹಾದಿ ಹೆಂಗೈತಿ ನೋಡ್ಬೋದು ನೀವು. ಫುಲ್ಲ ಅಲ್ಲಿ ಫಾರ್ಮ್ ಹಿಂದೈತಿ, ಅಲ್ಲಿ ಒಳಗೂ ಹೋಗಿ ತೋರ್ ಹೋಗಿ ತೋರಿಸ್ತೀವಿ. ಈಗ ಇಲ್ಲೇ ಸನೇಕ್ ಹೊಳಿನೂ ಐತ್ರಿ, ಅದು ತೋರಿಸ್ತೀವಿ ನಿಮ್ಗೆ. ಇದು ಯಾಕೆ ತೋರ್ಸತನಂದ್ರ ಇಂಥ ಜಾಗಗಳು ಇದ್ದು ಅಂದ್ರೆ ವೇಸ್ಟ್ ಮಾಡಬೇಡ್ರಿ, ನೀವು ಕಟ್ರಿ. ಯಾಕಂದ್ರೆ ಇಂಥ ನೇಚರ್ದಾಗ ಎಂಜಾಯ್ ಮಾಡ್ಬೇಕ್ರಿ. ಹೌದಲ್ರಿ ಫಯಾಜ್ ಅವ್ರ?
ಏ ಹೌದ್ರಲ್ಲ.
ಮತ್ತು ಎಲ್ಲ ಟವರ್ದಾಗ ಈದ ಅದ ಅಲ್ಲಿ ಇದ್ದಿದ್ದ ಎಲ್ಲ ಮಂದಿ ಹುಂಬಾಗತ್ತಾರ. ಅದಕ್ಕೆ ಏನೈತ್ರಲ್ಲ, ಇಂಥ ಜಾಗದಲ್ಲಿ ಬಂದು ಎಂಜಾಯ್ ಮಾಡ್ರಿ ನೇಚರ್ ಜೊತೆ. ಯಾಕಂದ್ರೆ ನೀವು ಹೆಲ್ದಿ ಇರ್ತೀರಿ, ಸ್ವಲ್ಪ ಜಾಸ್ತಿ ಬದುಕ್ತೀರಿ. ಈಗ ಭಾಳ ಆದ್ರೆ ಎಷ್ಟು ವಯಸ್ಸು? ಐವತ್ತು ವಯಸ್ಸು?
ಐವತ್ತು ಅಷ್ಟೇ ಈಗ ಭಾಳ ಅದ.
ಹಾಂ, ಐವತ್ತು ವಯಸ್ಸದಾಗ ಎಲ್ಲ ಕಂತ ಬಗೆ ಹರಿತೈತ್ರಿ. ಐವತ್ತು ವಯಸ್ಸು ಇಲ್ರಿ, ಒಬ್ಬೊಬ್ರಿಗೆ ನಡ್ಕ ಹೊಂಟಾವ್. ಅದಕ್ಕೆ ಏನೈತ್ರಲ್ಲ, ಬರ್ರಿ ಎಂಜಾಯ್ ಮಾಡ್ರಿ. ಇಲ್ಲ ಅಲ್ರಿ, ನಿಮ್ಮ ನಿಮ್ಮ ಫಾರ್ಮ್ದಾಗ ಇಲ್ಲಾದ್ರೆ ಎಲ್ಲಾರ ಹೊಲ್ದಾಗ ಹೋಗಿ ಕುಂಡ್ರಿ, ಟೈಮ್ ಸಿಕ್ತಂದ್ರ. ನಡ್ರಿ, ಇಲ್ಲಿ ಮುಂದೆ ಹೊಳಿ ತೋರಿಸ್ತಾನ ನೋಡ್ರಿ. ನಮ್ಮ ಫಯಾಜ್ ಭಾಯ್ ಅವರು ಹೊಂಟಿದಾರ. ಏಕದಮ್ ನೋಡ್ಬೋದು ನೇಚರ್ ಹೆಂಗೈತಿ ಹೆಂಗಿಲ್ಲ. ಇಲ್ಲಿ ನೋಡ್ರಿ ಕಬ್ಬು ಹಾಕಿದಾರ. ಇದು ಕಬ್ಬು ಶುಗರ್ ಯಾವಾಗ ಬರ್ತೈತಿ ಅವಾಗ ಹೇಳ್ತೇನೆ ತಗೋರಿ ನಿಮ್ಗೆ. ನೋಡ್ರಿ ಇಲ್ಲಿ ಮುಂದೆ ಏನೈತಿ ಅಂದ್ರ ಹೊಳಿ ಮುಂದೆ ಐತ್ರಿ. ಫುಲ್ ಮೊನ್ನೆ ನೀರು ಬಂದಿತ್ರಲ್ಲ, ಪೂರಾ ಇದ ಮುನುಗಿದು. ಇಲ್ಲಿಂದ ಏನು ತೋರ್ಸಿಲ್ಲ ನಾ, ಈಗ ತೋರ್ಸತನ ನಿಮ್ಗೆ. ಫುಲ್ ಇದ ಮುನಿಗಿ ಹೋಗಿದ್ದು ನೋಡ್ರಿ. ಇಲ್ಲಿ ಮುಂದೆ ಹೊಳಿ ಐತಿ, ಈಗೂ ಹೊಳಿದಾಗ ನೀರ ಹರಿಯಾತೈತ್ರಿ, ನೋಡ್ಬೋದು ನೀವು. ನೋಡ್ರಿ ಇಲ್ಲಿ ಮುಂದೆ ಹೊಳಿ ಐತಿ. ಮತ್ತ ಅದು ಫಾರ್ಮ್ ಹೌಸ್ ಅಲ್ಲಿ ಕಾಣತೈತಿ ನೋಡ್ರಿ, ಫಾರ್ಮ್ ಹೌಸ್. ಇಲ್ಲಿ ಹೊಲಗಳದಾವ ಎಲ್ಲ, ಗುಡ್ಡು ಐತ್ರಿ ಮಜಾ ಮಾಡಾಕ. ಮತ್ತ ಇದ ಹೊಳಿ, ನವಿಲುಗಳದು ಅವಾಜ್ ಬರಾತಿರ್ಬೋದು ನಿಮ್ಗೂ, ಒದರಾತಾರ ವಾವ್ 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 ಅಂತ. ಬರ್ರಿ ಮುಂದೆ ತೋರಿಸ್ತೇನೆ ಮತ್ತ. ಬರ್ರಿ ಅಲ್ಲಿ ನವಿಲ್ ಕೂತೈತಿ, ನಿಮ್ಗೆ ತೋರಿಸ್ತಾನ ಏನ ನವಿಲ್ ಹೆಂಗ್ ಕೂತೈತಿ ಅಂತ. ಅಯ್ಯಪ್ಪ, ಹಾವು ಹಾವು ಏನು ಮಂದಿನೋಪ್ಪ, ನಾ ಹಾವ ತಂಜಿನ್ಲಕ್ಕೋಪ. ಪೈಪ್ ಕಟ್ಟಿ ಹೋಗ್ಯಾರ ನೋಡ್ರಿ ಇಲ್ಲಿ ಮಂದಿ. ನಾ ಏನ್ ತಿಳಿದ್ನಿ, ಹಾವು ಐತೆ ತಿಳಿದ್ನಿ. ಏನ್ ಮಂದಿ ಇಲ್ಲಿಯೂ ಬೀಳವಾತ ಕಸ ಮಾಡೋದ. ಬರ್ರಿ ಅಲ್ಲಿ ತೋರಿಸ್ತಾನ, ನವಿಲ್ ಕೂತೈತಿ ಮುಂದ.
ಹೊಂಟೈತಿ ಅದು ನೋಡ್ರಿ, ಸಿಕ್ಕ್ರ ತೋರಿಸ್ತಾನೆ ನಿಮ್ಗೆ, ಬರ್ರಿ. ನೋಡ್ರಿ, ಮತ್ತ್ ಇಲ್ಲಿ ಮತ್ತೊಂದು ಏನ್ ಮಾಡಿದಾರ ಅಂದ್ರ ಇಲ್ಲಿ ಸ್ಟೆಪ್ ವೈಸ್ ಮಾಡಿದಾರೆ, ನೋಡ್ಬೋದು ನೀವು. ಇಲ್ಲಿ ನೀರ್ ಬಂದ ಇಲ್ಲಿ ನೀವು ನೀರ್ ಬಿಟ್ರ ಏನಾಗ್ತೈತ್ರಿ, ಇಲ್ಲಿ ಫುಲ್ ಎಕ್ದಮ್ ಏನಂತಾರ ಜಳಕ ಮಾಡ್ಬೋದು ನಾವು ಇಲ್ಲಿ ಕೂತ. ಮತ್ತ ಅಲ್ಲಿ ಮುಂದೆ ಫಿಶ್ದು ಒಂದ್ ದೊಡ್ಡ ಇದ್ ಮಾಡಿದಾರ, ತೋರಿಸ್ತಾನ ಬರ್ರಿ ನಿಮ್ಗ. ಸಣ್ಣ ಸಣ್ಣ ಫಿಶ್ ಇರ್ತಾರಲ್ಲ ಆತರದ್ ಮಾಡಿದಾರ, ಬರ್ರಿ. ಇಲ್ಲಿ ನೋಡ್ರಿ ಫಿಶ್ ಎಷ್ಟ್ ಚಂದ ಏನಂತಾರ ಇದಕ್ಕೆ, ಬಾವಿ ಅಂತಾರೋ ಏನಂತಾರ ಯಾಮಲ್ ನನಗೂ ಬರ್ವತ್ ಹೇಳಾಕ ಏನಂತಾರತ್ತ. ಮತ್ತ ಅದ್ ಮಾಡಿದಾರ್ರಿ. ಸಣ್ಣ ಸಣ್ಣ ಒಳಗ್ ಫಿಶ್ ಅದಾವ, ನಿಮ್ಗೆ ಕಾಣತಾವ ಇಲ್ಲೋ ಯಾಮಲ್ ವಿಡಿಯೋದಾಗ, ಬಟ್ ನನಗಂದ್ರು ಕಾಣತಾವ. ಇಂಥದ್ದು ಇಲ್ಲೇ ಮಾಡಿದಾರ್ರಿ. ಯಾಕಂದ್ರ ಇದು ಒಂದ್ ಪಾರ್ಟ್ ಆಫ್ ನೇಚರ್. ಅಲ್ಲಿ ಮುಂದೆ ಒಳಗೂ ಹೋಗಿ ಈಗ ತೋರಿಸ್ತಾನ್ರಿ ಹೆಂಗೈತಿ ಹೆಂಗಲ್ಲ. ವಿಡಿಯೋ ಎಂಡ್ ತನ ನೋಡ್ರಿ, ಯಾಕಂದ್ರ ಈ ವಿಡಿಯೋ ಎಕ್ದಮ್ ಬೆಸ್ಟ್ ಆಗೋದೈತಿ. ಬರ್ರಿ ಅಲ್ಲಿ ತೋರಿಸ್ತಾನ, ಒಳಗ್ ಹೋಗಿ ಒಳಗ್ ಹೋಗಿ ತೋರಿಸ್ತಾನ ಈಗ ಏನೈತಿ ಏನಿಲ್ಲತ್ತ. ಇದು ಎಲ್ಲಾ ಆರ್ಟಿಫಿಷಿಯಲ್ ಇಲ್ರಿ, ಆರ್ಟಿಫಿಷಿಯಲ್ ನೋ ಆರ್ಟಿಫಿಷಿಯಲ್, ಎಲ್ಲಾ ನ್ಯಾಚುರಲ್ ಮತ್ತ್ ಎಲ್ಲಾ ದೇಸಿ, ಎಲ್ಲಾ ಜವಾರಿ ಎಲ್ಲಾ ಐತ್ರಿ. ಈಗ ಒಳಗ್ ಹೋಗಿ ತೋರಿಸ್ತೇನೆ ನಿಮ್ಗ. ಮತ್ತ ಇಲ್ಲಿ ನೋಡ್ರಿ ನಮ್ ಫಯಾಜ್ ಅವರು ಏನೋ ಮಾಡತಾರ, ಏನೋ ಬಾಗ್ಲ ತೆಗ್ಯಾತಾರ ಇಲ್ಲಿ. ಹಾ, ಇದೆಲ್ಲಾ ಏನ್ ಮಾಡಿದಾರ ಅಂದ್ರ ಇಲ್ಲಿ ಇರಾಕ್ ಬಂದೀವಿ ಅಂದ್ರ ಒಂದ್ ಸ್ಟೋರ್ ರೂಮ್ ಮಾಡಿದಾರ್ರಿ, ನೋಡ್ಬೋದು ಸ್ಟೋರ್ ರೂಮ್ ಎಲ್ಲ. ಇಲ್ಲಿ ಕುಂಡ್ರಾಕ ಎಂತದ್ ಮಾಡಿದಾನಂದ್ರ ನೋಡ್ರಿ, ಗಾಡಿ ವೇಸ್ಟ್ ಗಾಡಿ ಇರ್ತಾರಲ್ಲ ಮೊಡ್ಕ ಮೊಡ್ಕ ಗಾಡ್ಯಾಗಿಂದ ಇದ್ ತಗೊಂಡ್ ಬಂದಾರ ಸೀಟ್. ಇದ ಬಟಾಟಿ ತಿನ್ನಾಕ ಇಲ್ಲಿ ಫ್ರೆಂಚ್ ಫ್ರೈಸ್ ಇದು ಅದು ಮಾಡಿ ತಿನ್ನಾಕ್ರಿ. ಮತ್ತ್ ಇಲ್ಲಿ ನೋಡ್ರಿ ಆ ತಂದೂರಿ ಅದು ಮಾಡ್ಬೇಕಂದ್ರ ಅದು ಇಟ್ಟಿದಾರ. ಎಲ್ಲ ಬಾಂಡೆ ಅದಾವ, ನೀರಿನ ಸಾಮಾನ್ ಅದಾವ, ಕೊಡ್ಲಿ ಅದಾವ, ಕೊಯ್ತಾ ಅದಾವ, ಪೈಪ್ಗಳು ಅದಾವ, ಎಲ್ಲ ಅದಾವ. ಮತ್ತೊಂದ್ ಯೂನಿಕ್ ಏನೈತಿ ಅಂದ್ರೆ ಇಲ್ಲಿ ತೋರಿಸ್ತಾನೆ ಬರ್ರಿ ನಿಮ್ಗ. ಇದೊಂದ್ ನನಗೆ ಭಾಳ ಲೈಕ್ ಆತು, ಯಾಕಂದ್ರೆ ಇದು ಮೊಡ್ಕ ಚೀಜ ಇದಕ್ಕೆ ಹೆಂಗ್ ಯೂಸ್ ಮಾಡಿದಾರ ಅಂತ ತೋರಿಸ್ತಾನ್ರಿ ನಿಮ್ಗ. ಇದು ನೋಡ್ರಿ, ಇದು ಏನೈತಿ ಅಂದ್ರ ಫ್ರಿಜ್ ಇದ್ರಿ. ಇದು ಮೂರ್ ಅದಾವ್ರಿ ಇಲ್ಲಿ, ಒಂದ ಎರಡ ಮೂರ. ಇದ್ರೊಳಗು ಗಿಡಗಳು ಹೆಚ್ಚಿ ಇದ್ರೊಳಗು ಮೇನ ಹಾಕಿದಾರ್ರಿ ಅವ್ರು, ನೋಡ್ಬೋದು ಹೆಂಗ ಮಾಡಿದಾರ. ಇಲ್ಲಿ ಒಂದ ಇದ್ ಇಟ್ಟಿದಾರ, ಏನಂದ್ರ ಏ ಇದ್ ಹಚ್ಚಿದಾರ ತೆಂಗಿನಕಾಯಿ ಗಿಡ. ಇಲ್ಲಿ ನೋಡ್ರಿ ನಮ್ಮ ಫಯಾಜ್ ಅವರು ಹೊಂಟಿದಾರ ಒಳಗ, ತೋರಿಸ್ತೀವಿ ಬರ್ರಿ ಹೆಂಗೈತಿ ಹೆಂಗಿಲ್ಲತ್ತ ಪಟ್ನ. ನೋಡ್ರಿ ಎಲ್ಲ ಎಲ್ಲ ಜವಾರಿ ಮಾಲ್, ಜವಾರಿ ಜವಾರಿ ಹುಂಜ ಕೋಳಿ. ನೋಡ್ರಿ ಒಳಗ್ ಬಂದೀವಿ ಈಗ. ಒಳಗ್ ಏನೇನೈತಿ ಏನೇನಿಲ್ಲ ಫಸ್ಟ್ ಒಂದ್ ತೋರಿಸ್ತೇನೆ ನಿಮಗೆ ಬರ್ರಿ. ಇಲ್ಲಿ ಮೊಲ ಐತಿ, ಮೊಲ ನೋಡ್ರಿ, ಮೊಲಗಳ ಯಾಡ್ ಕೂತಾವ ಇಲ್ಲಿ ನೋಡ್ಬೋದು ನೀವು. ನೋಡ್ರಿ ಮೊಲ, ಇದು ಮೊಲ ಅಂತಾರ ಇದಕ್ಕ. ಈ ಟೈಪ್ ಮೊಲ ಅದಾವ್ರಿ. ಮತ್ತ್ ಇಲ್ಲಿ ಜವಾರಿ ಕೋಳಿ ನೋಡ್ರಿ, ಜವಾರಿ ಎಲ್ಲಾ ಜವಾರಿ ಕೋಳಿ ಎಲ್ಲಾ ಜವಾರಿನ ಆರ್ಟಿಫಿಷಿಯಲ್. ಇಲ್ಲಿ ಮತ್ತೊಂದ್ ಏನಂದ್ರ ನೋಡ್ರಿ ಇಲ್ಲಿ ಇದ ಮೊಡ್ಕಾರಿನ್ ತಂದಾರ್ರಿ. ಇದು ಮೊಡ್ಕಾರಿನ್ ತಂದ್ ಇದು ಎ ಸಿ ಡಕ್ಟ್ ರೀ. ಹಿಂದ್ ಒಂದ್ ಮೋಟರ್ ಹಚ್ಚಿದಾರ ಇಲ್ಲಿ, ಹಿಂದ್ ತೋರಿಸ್ರಿ, ಹಿಂದ ಮೋಟರ್ ಐತಿ. ಮತ್ ಇಲ್ಲಿ ಏನೋ ಒಂದ್ ಹೊಗಿ ಹೋಗಾಕ ಮಾಡಿದಾರ. ಎಲ್ಲಾ ಇದ ಮೊಡ್ಕಾರಿಂದ ತಂದ ಒಂದ್ ಏನ್ ಮಾಡಿದಾರ ಅಂದ್ರ ಮೋಟರ್ ಮಾಡಿದಾರ, ಇದ್ ಮಾಡಿದಾರ ಮೋಟರ್ ಅನ್ನೋದನ್ನ ಕಬ್ಬದು ಕಡ್ಯಾಕ ಸಣ್ಣ ಸಣ್ಣ ಮಾಡಿ ಆಳುಗಳ ಎಲ್ಲಾ ಎಮ್ಮಿಗೊಳಗ ಹಾಕಾಕ್ ಮಾಡಿದಾರ್ರಿ. ನೋಡ್ರಿ ಯಾವ ಟೈಪ್ ತಲಿ ಇರ್ಬೇಕ ಮಾಡಿದವಂದ. ಮತ್ ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಜಿಂಕಿದ ಏನೋ ಐತಿ, ಜಿಂಕಿ ಜಿಂಕಿನ ಅಂತಾರಲ್ಲ ಅದಕ್ಕ.
ಹಾ
ಏ ಜಿಂಕಿದಲ್ಲ ಲೋಪ ಇದ, ಈ ಕಟ್ಟಿಗೆ ಐತ್ರಿ. ನಾ ಏನ್ ತಿಳಿದ್ನಿ, ಜಿಂಕಿದ ಮ್ಯಾಗಿಂದ ಇದು ಇರ್ತಾರಲ್ಲ, ಆ ತಲಿ ಮ್ಯಾಗ ಇರ್ತಾರಲ್ಲ, ನನಗೂ ಹೇಳಕ್ ಬರತ್ತ, ನೀವ ತಿಳ್ಕೊರಿ ಏನೈತಿ ಏನಿಲ್ಲತ್ತ. ಮತ್ ಇಲ್ಲಿ ಒಂದ್ ಮೊಲ ಐತಿ ನೋಡ್ರಿ, ಎಷ್ಟು ಚಂದ ಮೊಲ ಐತಿ. ಎಲ್ಲಾ ಅಂಜಾದವ್ರಿ ನಮ್ಮ, ನಾವೇನು ಹಬ್ಬ ಒಂದೇವ್ ಏನೈತಿ ಯಾವಲ್ರಿ. ಮತ್ ಇಲ್ಲಿ ಬರ್ರಿ, ಇಲ್ಲಿ ತೋರಿಸ್ತೀವಿ. ಇಲ್ಲಿ ನೋಡ್ರಿ, ಸಣ್ಣ ಕೋಳಿ ಮತ್ತ ಎಮ್ಮಿ ಆಕಳ, ಆ ಎಮ್ಮೆ ಐತ್ರಿ, ಆಕಳ ಇಲ್ರಿ ಅದ ಎಮ್ಮಿ ಐತಿ. ಮತ್ತ ಹೊಂತ ಐತ್ರಿ, ಆಳುಗಳು ಅದಾವ ಎಲ್ಲ ನೋಡಿ. ಇದೆಲ್ಲ ಜವಾರಿ ರೀ, ಮತ್ತ not hybrid, not artificial. ನೋಡ್ಬೋದು ನೀವು ಎಲ್ಲಾರು. ಮತ್ತ ಇಲ್ಲಿ ಬರ್ರಿ, ಈ ಕಡೆ ಬರ್ರಿ. ಇಲ್ಲಿ ನೋಡ್ರಿ, ಇದು ಫೈಟರ್ ಕೋಳಿ ರೀ. ಇದು ಏನೋ ಒಂದ್ ಐತಿ ಬರ್ರಿ, ಇಲ್ಲಿ ತೋರಿಸ್ತೀನಿ ನಿಮ್ಗೆ. ಇದೆಲ್ಲ ಫೈಟರ್ ಕೋಳಿ ಅದಾವ್ರಿ. ಏನೇನೋ ಅಂತಾರ ನಮ್ಮ ಅಣ್ಣ ಹೇಳ್ದ, ಏನ್ ಅಣ್ಣ ಅದ? ಅಸೀಲ್, ಅಸೀಲ್ ಎಲ್ಲಿ ಐತಿ ಅದ?
ಅಸೀಲ್ ಅಸೀಲ್ ಅಂತ ಇಲ್ಲಿ ಇಲ್ಲಿ ನಿಂತೈತಲ್ಲ, ಇಲ್ಲಿ ಐತ್ ನೋಡಿ ಕರೀದು.
ಹಾ ಹಾ ಇದ್ ನೋಡ್ರಿ ಕರಿ ಅಸೀಲ್ ಅಂತ ಅಂತಾರ ಇದಕ್ಕ. ಮತ್ತ ಇಲ್ಲಿ ಬಾತ್ ಕೋಳಿ ತೋರ್ಸೋಣ, ಬಾತ್ ಕೋಳಿ ಐತಿ ನೋಡ್ರಿ, ಬಾತ್ ಕೋಳಿ, ಬಾತ್ ಕೋಳಿ ಅದು ಅದಾವ. ಮತ್ತ ಯಾರ್ದಂದ್ರ ಇದ ಇದ್ ಬಂದಾರ ನೋಡ್ರಿ ನಮ್ಮ ಅತ್ತಿಗವ್ರು. ಇದ ಫಾರ್ಮ ಇವ್ರದ, ಇವ್ರೆಲ್ಲಾ ಇದ ಚೆನ್ನಾಗಿ ಇಟ್ಕೊಂಡಾರ. ಮತ್ ಹೆಂಗ್ ಐತಿ ಅಂದ್ರ ಏಕ್ದಮ್ ಜವಾರಿ ಐತ್ರಿ, ಆರ್ಟಿಫಿಷಿಯಲ್ ಇಲ್ರಿ. ಮತ್ ಮೊಳಕಾರಿಂದ ಒಂದ್ ತೋರ್ಸ್ನಿ ನಿಮ್ಗೆ, ಮೋಟರ್ ಮಾಡಿದಾರ. ಮತ್ ಇಲ್ಲಿ ಹೊರ ಹೊರಗ ಇದು ಐತಿ ಬಾವಿ. ಇನ್ನ ಇದ ಮಾಡತ್ತಾರ, ಇನ್ನ ರೆಡಿ ಮಾಡತ್ತಾರ. ಇದ ಪಕ್ಕ ರೆಡಿ ಇಲ್ರಿ, ಆದ್ರೂ ಇಷ್ಟು ಎಲ್ಲಾ ಐಟಮ್ ಇಟ್ಟಿದಾರ ಇವ್ರ. ಇಲ್ಲಿ ಎದಕ್ ಮಾಡಿದಾರ ಅಂದ್ರ ಇದ ನ್ಯಾಚುರಲ್ ರೀ ಎಲ್ಲಾ. ನೀವು ಫೈವ್ ಜಿ ಫೋರ್ ಜಿ ಅಂತ ಅಂತಿರಲ್ಲ, ಅದೆಲ್ಲಾ ಬಿಟ್ಟ ಟೆನ್ಷನ್ ಬಿಟ್ಟ ಎಲ್ಲಾ ಇಲ್ಲಿ ಬಂದ್ ಇರೋದ್ರಿ. ಜವಾರಿದಾಗ ಮಜಾ ರೀ ಎಲ್ಲಾ ಏನ್ ಇದ್ದಿದ್. ಯಾಕಂದ್ರ ಇವ್ರು ನೋಡಿರ್ಬೇಕು ನೀವು ರೈತರು, ರೈತರು ಹೆಂಗಿರ್ತಾರ ಅಂದ್ರ ಏಕ್ದಮ್ ಸಾದಾ ಅರ್ವಿ ಹಾಕೊಂಡ ಆ, ಹೆಂಗಿರ್ತಾರಂದ್ರ ಏನಂತಾರ ನನಗೂ ಹೇಳಕ್ ಬರತ್ತ, ನೀವು ಅನ್ಕೋರಿ ಏನ್ ಅನ್ಕೋತೀರಿ. ಮತ್ತ ಎಲ್ಲಾ ತೋರಿಸ್ತೀವಿ ಮುಂದಿನ ವಿಡಿಯೋದಾಗ, ನೋಡ್ರಿ ಎಲ್ಲಾ ತೋರ್ಸಣ ನೋಡ್ರಿ. ಮತ್ತ ಅಣ್ಣ ಬಂದಾನ, ಹೊರಗೆ ಹೋಗಿದ್ ಸ್ವಲ್ಪ ಕೆಲ್ಸದಿಂದ ನಾವ ಬಂದ ಎಲ್ಲಾ ನೋಡತ್ತಿದೀವಿ. ಮತ್ತ ಇಲ್ಲಿ ಏನೈತಿ ಇದ್ರ ಬಗ್ಗೆ ಮಾಹಿತಿ ನಮ್ಗಿಂತ ಜಾಸ್ತಿ ಇವ್ರು ಕೊಡ್ತಾರ್ರಿ, ಇದ್ರ ಬಗ್ಗೆ ಕೇಳೋಣ ಬರ್ರಿ ಅಣ್ಣ. ಮತ್ತ ನಮಸ್ತೆ.
ನಮಸ್ತೆ ಅಣ್ಣ, ಸಲಾಮ್ ಅಲೈಕುಮ್.
ಮತ್ತ ಏನೈತ್ರಿ ಈಗ ಇದು ಮಾಡಿರಿ ನೀವು, ಎತ್ರ ಪರ್ಪಸ್ ಮಾಡಿರಿ?
ಏನಿಲ್ರಿ, ಇವು ಇಲ್ಲಿ ಒಂದು ನಾವ್ ಏನಂತಾರಲ್ಲ, ಒಂದು ಮಿನಿ ಸಣ್ಣ ನಮ್ಮ ಪ್ರಾಣಿ ಸಂಗ್ರಹಾಲಯ ಗತೆ. ಅಂದ್ರೆ ಪ್ರಾಣಿ ಸಂಗ್ರಹಾಲಯ ಅಂದ್ರೆ ಇದ್ರೊಳಗೆ ಕೋಳಿ, ಟರ್ಕಿ ಕೋಳಿ, ಬಾತ್ ಕೋಳಿ, ಕೋಳಿ ವೆರೈಟಿ ನಾನು ಹೆಚ್ಚು ಮಾಡುವಂತೇನೆ.
ಹಾ ಹಾ
ಆಮೇಲೆ ಈ ಮೊಲ, ಆ, ಮತ್ತೊಂದು ಗಿನ್ಯಾಪಿಗ್ ಅಂತ ಹೇಳಿ ಬರ್ತೈತಿ, ಅದು ತರೋದೈತಿ.
ಹಾ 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 ಹಾ
ಆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಲೇಸ್ನ್ಯಾಗ ಅದೆಲ್ಲ ಸೆಟ್ ಮಾಡಿ ನನ್ನ ಬ್ರೀದಿಂಗ್ ಆದಿದೆಲ್ಲ ನನ್ ಮೊದ್ಲಿಂತ್ರ ನಮಗ ಪ್ರಾಣಿ ಮ್ಯಾಲ ಇವು ಪಕ್ಷಿ ಮ್ಯಾಲ ಭಾಳ ಶೌಕಿ.
ಹಾ ಹಾ ಹಾ
ಇನ್ನೂ ಇಲ್ಲಿ ಲೋ ಬರ್ಡ್ಸ್, ಬೇರೆ ಬೇರೆ ಬರ್ಡ್ಸ್ ಬರುವ, ಆಮೇಲೆ ಇವು ಕೋಳಿ ಪ್ರಜಾತಿ ಎಲ್ಲ ಬಿಡುವ.
ಹಾ ಹಾ ಮತ್ತೆ ಅದ್ರ ಸಂಬಂಧ ಎಲ್ಲಾ ಜವಾರಿನ ರೀ, ಯಾವ್ದು ಹೈಬ್ರಿಡ್ ಇಲ್ಲ, ಏನ್ ಆರ್ಟಿಫಿಷಿಯಲ್ ಯಾವುದೂ ಇಲ್ಲ
ಓ ಆರ್ಟಿಫಿಷಿಯಲ್ ಯಾವಿಲ್ಲ. ಇದರಲ್ಲಿ ಪ್ಯೂರ್ ಜವಾರಿ ಒಂದಿದೆ, ಅಸೀಲ್ ಅಂತ ಹೇಳಿ ಒಂದು ಫೈಟರ್ ಕೋಳಿ ಜಾತಿ, ಅದೊಂದ್ ಜಾತಿ ಇಲ್ಲಿ ನೀವು ನೋಡ್ಬೋದ್ರಿ.
ಫೈಟರ್. ಹಾ ಹಾ ಹಾ
ಇದೊಂದ್ ಸ್ವಲ್ಪ ಶೋಕಿಲೆ ತಂದಿಟ್ಟಿದ್ದೇನೆ ಯಾಕಂದ್ರೆ ಇವು ಬಹಳ ಚಂದ ಕಾಣ್ತಾವ.
ಹಾ ಹಾ ಹೌದ್ರಿ.
ಮತ್ತ ನಮ್ಮ ತತ್ ತತ್ತಿ ಆದಿ ಇದೆಲ್ಲ ಇಲ್ಲಿ ಬಹಳ ಚಲೋ.
ಹಾ ಹಾ ಇಲ್ಲೇ ಎಲ್ಲಾ ಜವಾರಿನ ರೀ ಎಲ್ಲಾ. ನೀವು ನೀವು ತಿನ್ನೋದು ಜವಾರಿ, ಮಾಡೋದು ಜವಾರಿ, ಮತ್ತೆ ಇರುದು ಜವಾರಿ, ಅದ ಬೆಸ್ಟ್ ರೀ.
ಹಾ, ಪ್ಯೂರ್ ಜವಾರಿ ಮಾಡುದು ಜವಾರಿ, ಇರುದು ಜವಾರಿ.
ಮತ್ತೆ ಇದೆಲ್ಲ ಎದಕ್ ಮಾಡಿದಾರಿ ಅದು?
ಇದು ಮೊಳಗೊಳ ನಮ್ಮ ಮೊಳಗೊಳ ಅದಾವ, ಅವಕ್ಕ ಮರಿ ಅದು ಹಾಕೋ ಸಲುವಾಗಿ ಇಲ್ಲಿ ಒಂದು ಸಪ್ರೇಟ್ ಫಿಮೇಲ್ ಇಡುದಿಲ್ಲ.
ಹಾ, ತೋರಿಸ್ರಿ ಇಲ್ಲಿ ಪಾಯದವ್ರು. ಹಾ ಹಾ ಬರೇ ಫೀಮೇಲ್ ಕೊಡ್ರಿ ಇಲ್ಲಿ.
ಹಾ, ಫಿಮೇಲ್ ಹಿಡಿದು ಹುಲ್ಲು ಎಲ್ಲ ಅದ್ರ ಸಲುವಾಗಿ ನಾವು ಇದ್ ಮಾಡಿದೆವು. ಈಗ ಆಲ್ರೆಡಿ ಅಲ್ಲಿ ಎಲ್ಲ ಸೆಟ್ ಮಾಡಿದಾವ ಹುಲ್ಲದು ಅದ.
ಹಾ ಹಾ ಹೌದ್ರಿ.
ಹಾ, ಇನ್ನೂ ಒಂದು ವಾರನ್ಯಾಗ ಅಂದ್ರೆ ಇವು ಎಲ್ಲ ಮರಿ ಮರಿಗೆ ಬಂದಾವ, ಇವು ಬ್ರೀಡ್ ಅದಾವ.
ಇದೆಲ್ಲ ಬ್ರೀಡಿಂಗ್ ಬ್ರೀಡ್ ಅದಾವ್ರಿ.
ಇವು ಇನ್ನೊಂದು ವಾರನಲ್ಲಿ ಬ್ರೀಡ್ ಮಾಡ್ದವ್ರಿ ಇವು.
ಹಾ ಹಾ ಮತ್ ಇದೆಲ್ಲ ಫ್ರಿಜ್ ಏನೋ ಇಟ್ಟಿರಲ್ಲ, ಫ್ರಿಜ್ ವೇಸ್ಟ್ ಅದು.
ಇವು ಫ್ರಿಜ್ ವೇಸ್ಟ್ ಇಲ್ರಿ ಇವು. ಆಕ್ಚುಲಿ ಇವು ಕೋಳಿಗಳಿಗೆ ನಾವು ತತ್ತಿ ಸಲುವಾಗಿ ಮಾಡಿದೆವು.
ಹಾ ಹಾ ಹೌದ್ರಿ. ನೋಡ್ರಿ ಇಲ್ಲಿ ಎಲ್ಲಾ ಕೋಳಿ ಗೀಳಿ ತತ್ತಿ ತತ್ತಿ ಮ್ಯಾಗ ಕೂತ ಕೂತಾವ್ರಿ ಇದೆಲ್ಲ.
ಹಾ, ಇಲ್ಲಿ ಕುಂದ್ ಆ ತ- ತನ್ನಿಂದ ತಾನ ಹೋಗಿ ತತ್ತಿ ಮೇಲೆ ಕುಂಡ್ರಾತ್ ಚಾಲು ಮಾಡೈತಿ.
ಹಾ ಹಾ
ಈಗ ಅದಕ್ಕೆ ಸೆಟ್ ಮಾಡಿ ಕೊಡ್ಬೇಕಾ.
ನೋಡ್ರಿ. ಹೌದ್ರಿ.
ಇಲ್ಲಿಯೂ ನೀವು ನೋಡ್ಬೋ ನೋಡ್ಬೋದ್ರಿ, ಇಲ್ಲಿಯೂ ಬೇಕಾದ್ರ ತತ್ತಿ ಬಾಳ ಇರ್ಬೇಕು ಇಲ್ಲಿ.
ನೋಡ್ರಿ ಎಲ್ಲಾ ತತ್ತಿ ಹೆಂಗ ಹಾಕ್ಯಾರ ನೋಡ್ಬೋದು ನೀವು.
ಹಾ,
ಎಲ್ಲಾ ಜವಾರಿ ರೀ ಇದ ಇವ ಜವಾರಿ.
ಪ್ಯೂರ್ ಜವಾರಿ ತತ್ತಿ ಅದಾವ.
ಮತ್ ಇಲ್ಲಿ ಏನು ಮಾಡಿರಲ್ಲ.
ಇದ ಆಕ್ಚುಲಿ ಸಣ್ಣ ಮರಿ ಬಂದ ಕೂಡಲೇ ನಾ ಇಲ್ಲಿ ಶಿಫ್ಟ್ ಮಾಡ್ತೇನೆ.
ಹಾ ಹಾ ಹಾ
ಇಲ್ಲಿ ದೊಡ್ಡ ಕೋಳಿ ಕಾಲಾಗದು ಅದು ಬರೋಂಗಿಲ್ಲ, ಅದ್ರ ಸಲಾಗಿ ಇದು ಶಿಫ್ಟ್ ಈಗ ಆಲ್ರೆಡಿ ಶಿಫ್ಟ್ ಆಗಿದ್ದು ಮರಿಗಳು ಹೊರಗೆ ಬಂದಾವ.
ಅಂದ್ರೆ ಇದೆಲ್ಲ ಫುಲ್ ನೀವು ದೊಡ್ಡದು ಎಕ್ದಮ್ ದೊಡ್ಡದು ಮಾಡೋರು.
ಆ ಹಾ, ದೊಡ್ಡದಂದ್ರ ಈಗ ಇದ್ ಇದಕ್ಕ ಹಾ ಇದಕ್ಕ ನಾವು ಸ್ವಲ್ಪ ಈಗ ಚಲೋ ಮತ್ತ ಡೆವಲಪ್ ಮಾಡಿ ಇನ್ನೂ ನಮ್ ಕಡೆ ಸಣ್ಣ ಸಣ್ಣ ಫಿಶ್ ಅದಾವ, ಮೀನ್ ಅದಾವ, ಅದ ಹೊರಗ ಅದಾವ, ನಿಮಗ್ ತೋರಿಸ್ತೇನೆ.
ಹೋಗಪ್ಪ ನೀ ಯಾಕೋ ಏನೋ ಓಡಾಡತ್ತಿ. ಹಾ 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 ಹೊರಗೆ ಅದಾವ್ರಿ. ಮತ್ತ ನೋಡ್ರಿ ಯಾವ ಟೈಪ್ ಮಾಡಿದಾರ ಅಂದ್ರ ಅಲ್ಲೂ ಏನೋ ಐತ್ರಿ ಅಲ್ಲಿ. ಅಲ್ಲಿಂದ ಸ್ವಲ್ಪ ಹೇಳ್ರಲ್ಲ, ಅದು ಒಳಗ್ ಇಟ್ಟಿರಿ ಅದಕ್ಕ ಎಮ್ಮಿ ಮತ್ತ.
ಒಳಗಂದ್ರ ಇಲ್ಲಿ ಕೋಳಿಗಳು ಹೊರಗೆ ಅಡ್ಡಾಡ್ತಾವ ನಮ್ಮ, ಅದ್ರ ಸಲುವಾಗಿ ಇದಕ್ಕ ಒಳಗಿಟ್ಟೇನೆ.
ಹಾ ಹಾ
ಯಾಕಂದ್ರ ಇವು ಆಡುಗಳು ಅದಾವ್ರಿ.
ಹಾ ಹಾ
ಆಕ್ಚುಲಿ ಇವತ್ತ ಸ್ವಲ್ಪ ಲೇಟ್ ಅದು ನಾವು ಬರಾಕಿಲ್ಲ, ಅದ್ರ ಸಲುವಾಗಿ ಇವು ಹಂಗ ಇದಾವ. ಇಲ್ಲಾರ ಹೊಲ್ದಾಗ ಕೆಳಗ ಮೇಯ್ತಾವ ಇವು.
ಹಾ ಹಾ ಎಲ್ಲಾ ಹೊರಗೆ ಬಿಡ್ತೀರಿ ನೀವು.
ಹಾ, ಹೊರಗ ಬಿಟ್ಟಿರ್ತೇವ್, ತನ್ನಿಂದ ತಾನ ಹೋಗಿ ಮೇಯ್ದು ಬರ್ತಾವ ಇವು ಮ್ಯಾಲ ಗುಡ್ದಾಗ.
ಮೇದ್ ವಾಪಸ್ ಬರ್ತಾವ್ರಿ ಎಲ್ಲಾ. ಇದು ಕೋಳಿ ಎಲ್ಲಾ ಹೊರಗೆ ಬಿಡ್ತೀರಿ ನೀವು.
ಹಾ ಹಾ, ಎಲ್ಲಾ ಬಿಡ್ತೇನ್ರಲ್ಲ ಕೋಳಿ.
ನಾ ಏನ್ ತಿಳಿದೀನಿ, ಎಲ್ಲಾ ಇದಕ್ಕೆ ಒಳಗ ಹಾಕಿರಿ.
ನೀವು ನೋಡ್ಬೋದ್ರಿ, ಈಗ ಬರ್ತಾವ ನೋಡ್ರಿ.
ಬರ್ರಿ ಇಲ್ಲಿ ತೋರ್ಸ್ರಿ. ಮತ್ತ ಇಲ್ಲೇ ಒಂದ್ ಏನೋ ಮಾಡಿದಾರ್ರಿ ಅಣ್ಣ. ಇದು ಎದಕ್ ಮಾಡಿದಾರ ಅಣ್ಣ? ಏನ ಇಲ್ಲಿ ಏನ್ ಇಡಾರೋ ಹೆಂಗ್ ಏನ್ರಿ ಅದು?
ಇಲ್ರಿ, ಇದ ಮೇನ್ ಆಡಗಳ ಸಲುವಾಗಿ ಇದ ಸ್ಟ್ಯಾಂಡ್ ಐತ್ರಿ. ಇಲ್ಲಿ ಆಡಗಳು ಹೇಳವ್ರ ನಾವು.
ಹಾ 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 ಹಾ
ಅಂದ್ರೆ ಇವು ಆಕ್ಚುಲಿ ಇದ ಒಂದ ಸಣ್ಣದ ಒಂದ್ ಅದಕ್ಕ ಮ್ಯಾಲ ಬರೋ ಸಲುವಾಗಿ ಪಾಯಿಂಟ್ ರೆಡಿ ಮಾಡೋದೈತಿ. ಇನ್ನು ಫ್ರೆಶ್ ಐತಿ ಅಂತ ಹೇಳಿ ನಾವು ಮಾಡಿಲ್ಲ.
ಹಾ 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 ಹೊಟ್ಟೆ ಇಲ್ಲಿ ಎಲ್ಲ.
ಈ ಅನ್ಕಮಠ ಇಲ್ಲಿ ಕೆಳಗೆ ಇಟ್ಟಿದೇವ.
ಹಾ ಹಾ
ಇದೇನ ನಮ್ಮ ಆಡಗಳು ಇಲ್ಲಿ ಮೇಯ್ತಾವ, ಏನು ಮಾಡ್ತಾವ, ಎಲ್ಲ ಬಿದ್ದಿದ್ ಕಸ ಈ ಕಾಂಕ್ರೀಟ್ ಮೇಲೆ ಬೀಳ್ತೈತಿ.
ಬರೋಬರ್.
ಇಲ್ಲಿ ನಮ್ಮ ಕೋಳಿ ಅದು ಎಲ್ಲಾ ಕೆದಿರಿ ಅದಕ್ಕ ಹಾ ಫ್ರೀ ಮಾಡ್ತಾವ.
ಹಾ ಹಾ ಎಲ್ಲ ತಿಂದ.
ಆಮೇಲೆ ನಾವು ಹೋಗ ತಿಪ್ಪಿಗೆ ಹೋಗಿದ್ದೇವು.
ಹಾ ಹಾ ಬರೋ ಅಂದ್ರ ಕೋಳಿಗೂ ಆತ್ರಿ, ಆಳದ ಆಳ್ ಮೇಯ್ತಾವ ಕೋಳಿದು.
ಹಾ, ಹಾ, ಕೋಳಿ ಏನ್ ತಿನ್ನೋಂಗಿಲ್ಲ, ಅದಕ್ಕೆ ಕೆದಿರಿ ಕೆದಿರಿ ಅದಕ್ಕೆ ಇದ್ ಮಾಡಿಬಿಡ್ತಾವ, ಗೊಬ್ಬರಕ್ಕ ಫ್ರೀ ಮಾಡಿಬಿಡ್ತಾವ.
ತಿಂದಂಗೂ ಆತ್ರಿ ಅದು. ಏನ್ ಹಾಕೋ ಜೋತರಿ ಕೆದರ್ ಕೆದರ್. ಹಾ ಹಾ, ಗೊಬ್ಬರ. ಹಾ ಹಾ, ಬರೋಬರ್.
ಏನ್ ತಿನ್ನಷ್ಟ್ ತಿಂತಾವ, ಆಮೇಲೆ ನಾವು ಹೋದಲ್ಲಿ ತಿಪ್ಪ್ಯಾಗ ಹೋಗೋದು.
ಒಗರ್ ಬೀಳ್ತೀರಿ. ಬರ್ರಿ, ಈಗ ಹೊರಗ್ ಬಿಡ್ತೀರಿ, ನೋಡೋಣ ಬಿಡ್ರಲ್ಲ ಹೆಂಗ್ ಏನ್ ಹೆಂಗ್ ಬರ್ತಾವ ಹೆಂಗ.
ಕೋಳಿ ಎಲ್ಲ ಹೊರಗ್ ಬಿಡ್ತಾವ ನಾವು. ಹಾ, The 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 the
ಏಪಾ ಇದೇನ್ ಹುರಿ ಹತ್ ಬಂದ್ವಲ್ಲ, ಏ ಕೆಟ್ಟ ಅದಾವ ಬಿಡ್ರಿ. ನೋಡ್ರಿ ಎಲ್ಲಾ ಹೊರಗ್ ಬಿಟ್ರಿ ಇವ್ರ. ಸಂಜಿಕ್ಕ ಹೆಂಗ್ ಹಿಡಿದಾರ ಯಾಮಲ್ಲ ನನಗೂ ಗುರ್ತಾಗತ್ತ. ಎಲ್ಲಾ ಹೊರಗ ಬಂದ್ರಿ ಅದು ಹುಯ್ಯತ್ತ ನೋಡ್ಬೋದು ನೀವು. ಎಲ್ಲಾ ಇವ್ರ ಮೈ ಮಯಾಕ್ ಮಾಡಿದಾರ್ರಿ. ಮಯಾಕು ಏನಂತಾರ ಯಾಮಲ್ಲ ನನಗೂ ಕನ್ನಡದಾಗ ಸೀದಾ ಹೇಳಕ್ ಬರವತ್ತ. ನೋಡ್ರಿ ಇದೆಲ್ಲ ಸಂಜಿಕ ತಾನ ಹೋಗ್ತಾರ್ರಿ ಅದ್ ಒಳಗ. ಇವ್ರು ಹಿಡಿದ್ರ ಒಂದಂದ್ರು ನನಗೆ ಹಿಡ್ಯಾಕ ಬರಂಗಿಲ್ಲ ಫಸ್ಟ್. ನೋಡ್ರಿ ಇಲ್ಲಿ ಇದೆಲ್ಲ ಹೆಂಗ್ ಹೇಳದ ಒಳಗ ಹಾಕ್ತಾರ ಇವ್ರ. ಯಾಮಲ್ಲ ಒಳಗ ಹಾಕಂಗಿಲ್ಲ, ಇದು ತಾನ ಹೋಗ್ತಾವತ್ರಿ. ಇದೆಲ್ಲ ತಾನ ಹೋಗ್ತಾವ್ರಿ ಒಳಗ,
ಹೌ ಹೌದ್ರಿ, ಅವ್ ಕರೆದ್ರ ಎಲ್ಲ ಮತ್ತ್ ಹೊಳ್ಳಿ ನನ್ ಕಡೆ ಬಂದ್ಬಿಡ್ತಾವ.
ಒಳ್ಳೆ ಬಂದ ಬಿಡ್ತಾವ್ರಿ.
ಹಾ, ಅವಕ್ಕ ಕಾಳು
ನೋಡ್ರಿ ಇದ ಜವಾರಿ ಕೋಳಿಗಳಿಗೆ ಹೆಂಗ ಇವ್ರು ಟ್ರೈನ್ ಮಾಡಿದಾರತ್ತ. ತಾನ ಹೋಗ್ತಾವ ತಾನ ಬರ್ತಾವ. ಇದಕ್ಕೇನ್ ಮಾಡು ಜೋರ್ತಿಲ್ಲ. ಯಾಕಂದ್ರೆ ಇದ್ರ ಜೊತೆ ನೀವು ಟೈಮ್ ಸ್ಪೆಂಡ್ ಮಾಡ್ರಿ ಅಂದ್ರ ಇದು ನಿಮ್ಗ ಟೈಮ್ ಕೊಡ್ತೈತ್ರಿ. ಟೈಮ್ ಜೊತೆ ಏನ್ ಕೊಡ್ತೈತಿ ಅಂದ್ರ ನಿಮ್ಮ ಈಗ ಹಳೆ ರೈತರದು ನೋಡ್ರಿ ನೀವು ಎಂಬತ್ ಎಂಬತ್ ವಯಸ್ಸ ತೊಂಬತ್ತೊಂಬತ್ ನೂರ್ ನೂರ್ ವಯಸ್ಸು ಈಗೂ ಇರ್ತಾರ್ರಿ. ಯಾಕಂದ್ರ ಇಂಥ ಎಲ್ಲಾ ಜವಾರಿ ಅದು ತಿಂದ ನಾವ್ ಏನ್ ಮಾಡತ್ತೀರಿ, ಎಲ್ಲಾ ಇಂಜೆಕ್ಷನ್ ಆಗಿದ್ದ ಬಾಯ್ಲರ್ ಕೋಳಿ ಇದ ಅದ ತಿಂದ ಎಲ್ಲಾ ಸತ್ಯಾನಾಶ ಆಗಿ ಮೂರ ಬಟ್ಟಿ ಆಗಿ ಹೊಂಟಿವ್. ಇದ ಜವಾರಿ ಐತ್ರಿ, ಎಲ್ಲಾ ಆರ್ಟಿಫಿಷಿಯಲ್, ನೋ ಆರ್ಟಿಫಿಷಿಯಲ್, ಎಲ್ಲಾ ಜವಾರಿ.
the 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 the
ಇಲ್ಲಿ ನೋಡ್ರಿ ಹೆಂಗ್ ಬರದ ನೋಡ್ರಿ, ನೋಡ್ರಿ ಹೆಂಗ್ ಕೋಳಿ ಎಲ್ಲಾ ತಿನ್ನಾಕ್ ನೋಡ್ರಿ ಹೆಂಗ್ ತಿನ್ನತಾವ ಅಂದ್ರ ನೋಡ್ಬೋದು. ನೋಡ್ರಿ ಹೆಂಗ್ ಬರತಾವ ಎಲ್ಲಾ. ಬರ್ರಿ ಇಲ್ಲಿ ಮುಂದ್ ತೋರಿಸ್ತೀವಿ ಬರ್ರಿ. ಕೈಯಾಗ ಹೆಂಗ್ ತಿಂತಾವ ನೋಡ್ರಿ ಇದು.
ಮಚ್ಲ್ಯಾಂಗೆ ಪಾಂಡ್
ಕೈ ಬಡದ ಬಡದ ಎಲ್ಲಾ ತಿನ್ನತಾವ ನೋಡ್ರಿ, ನೋಡ್ಬೋದು. ಎಲ್ಲಾ ಚುಚ್ಚತಾವ್ರಿ. ವಿಡಿಯೋ ಏನ್ ತೋರ್ಸಿನ್ ನಿಮ್ಗ, ನಾ ಏನು ಬರೀ ಗಿಡಗಳು ಅದಾವ ತಿಳಿದೀನಿ, ಒಳಗ್ ಮೇನ್ ಅದಾವ, ಎಂತ ಮೇನ್ ಅದಾವ ನೋಡ್ರಿ ಒಳಗದು. ಏಂಜಲ್ ಫಿಶ್ ಹತ್ರಿ ಅದು.
ಇಲ್ರಿ, ಇದು ಗಪ್ಪಿ ಫಿಶ್, ಇದು Dumbo ear guppy fish.
ಇಲ್ರಿ ಗಪ್ಪಿ ಅಂತಾರೇನ್ರಿ ಅದಕ್ಕ? ಗಪ್ Dumbo ear guppy fish ಏನೇನ್ ಹೆಸರು ನೋಡ್ರಿ, ನಮಗೂ ಗೊತ್ತಿಲ್ಲ. ಯಾವ ಟೈಪ್ ಕಲರ್ ಐತಿ ನೋಡ್ರಿ ಅದ್ರದ್ದು, ನೋಡ್ಬೋದು. ಇವ್ರು ಸ್ವಂತ ಬ್ರೀಡ್ ಮಾಡಿದಾರ ಇಲ್ಲಿ. ಅದು ಇಲ್ಲೇ ಮೇನ್ ಅದ, ಅದು ಬ್ರೀಡ್ ಮಾಡಿದಾರ ಅಂದ್ರೆ ನೋಡ್ರಿ ಎಲ್ಲಾ ಸಣ್ಣ ಸಣ್ಣ ಮೀನುಗಳು ಹೆಂಗದ ಎಲ್ಲ ನೋಡ್ರಿ ಹೆಂಗ್ ಓಡಾಡದ.
ನೋಡ್ಬೋದು ನೀವು.
ಇವು ಮರಿ ಬಿಟ್ಟಿದ್ದಾವ, ಎಲ್ಲ ಮರಿ ಅದಾವ.
ಹಾ ಹಾ ಎಲ್ಲ ಮೋರಿ ಅದಾವೇನ್ರಿ? ಏನ ಅಲ್ಲಿ ಒಳಗಿನ ತೋರಿಸಿದಿರಲ್ಲ ಆಳ ಫಾರ್ಮ್, ಅಲ್ಲಿ ಮ್ಯಾಗ ಹೋಗಿ ತೋರ್ಸ್ತಾನ ನೋಡ್ರಿ. ಅದು ಹೆಂಗ್ ಮಾಡಿದಾರ ನೋಡ್ರಿ, ನಿಚ್ಚಣಿಕೆ ಮಾಡಿದಾರ, ನಿಚ್ಚಣಿಕೆ ಇರಾಕ್. ಬರ್ರಿ ಒಳಗ್ ನೋಡ್ರಿ, ಇದ ಒಳಗಿಂದ ವ್ಯೂ ನಿಮ್ಗ ತೋರಿಸ್ತೀವಿ. ಇಲ್ಲಿ ನಿಂತು ನೋಡ್ರ ಹೆಂಗ ಕಾಣ್ತೈತಿ ನೋಡ್ರಿ, ಸ್ವರ್ಗ. ಇದ ಮಳಿಗಾಲದಾಗ ಅದು ನೇಚರ್ ಮಾರ್ನಿಂಗ್ ನೋಡ್ಬೋದು ನೀವು. ಎಲ್ಲಾ ಗುಡ
ಗುಡ್.
ಗುಡ್ ಗುಡ ಅನ್ನದ ನೋಡ್ರಿ. ನಾನು ಏನೇನ ನಮಗೂ ಬಾಯಾಗ ಬರ್ವಾತ, ಅಣ್ಣ ಹಿಂದಿಂದ ಹೇಳತಾನ ಗುಡ್ಡತ್ತ. ಇಲ್ಲಿಯೂ ನೋಡ್ರಿ ಎಲ್ಲಾ ಫಿಶ್ ಅದಾವ್ರಿ
ಈಗ
ನೋಡ್ರಿ. ಇಲ್ಲಿಯೂ ಫಿಶ್, ಒಳಗಿಂದ ಫಿಶ್ಗಳ. ಇದ ಹೆಸರೇನ್ರಿ ಇದ್ರದ? ಅದ ರೀ ಗಪ್ಪಿ ಫಿಶ್
Guppy fish, Dumbo ear red tail guppy.
ನೋಡ್ರಿ ಹೆಂಗ್ ಕಾಣತಾವ.
Zoom.
ಬರ್ರಿ ಈಗ ಅಲ್ಲಿ ಫಾರ್ಮ್ರಿಂದ ಹೊರಗೆ ಬಂದೀವಿ. ಹೊರಗೆ ಬಂದ ಗುಡ್ಡದ ಮ್ಯಾಗ ಹೊಂಟಿದೀವಿ. ಇದ ಲಾಸ್ಟ್ ಸೀನ್. ಲಾಸ್ಟ್ ಸೀನ್ ಹೆಂಗೈತಿ ಅಂದ್ರ ಸ್ವರ್ಗ ಇದ್ದಂಗ ಐತ್ರಿ. ತೋರಿಸ್ತೇನೆ ಬರ್ರಿ ನಿಮ್ಗ. ನಮ್ಗ ಅತಿಕ್ ಅವರು ಕರ್ಕೊಂಡು ಹೊಂಟಿದಾರ ಮ್ಯಾಗ ನೋಡ್ರಿ, ಮುಂದ್ ಮುಂದ್ ಹೊಂಟಿದಾರ. ಹಯಾಜ್ ಅವರು ಹಿಂದ್ ಹಿಂದ್ ಬರತಾರ. ಇವ್ರ ಬ್ಯಾಸರ ಆಗ್ಯಾರ ಈಗ ಫುಲ್. ಇವ್ರ ನೋಡ್ರಿ ಚಿತ್ತ ಆಗ್ಯಾರ, ಮೈದಾನ ಚಿತ್ತ ಆಗ್ಯಾರ ಇವ್ರ. ನೋಡ್ರಿ ವ್ಯೂ ಹೆಂಗೈತಿ ಫುಲ್ ಎಕ್ದಮ.
ಇಲ್ಲಿಂತ್ರ ನಮಗ ನಮ್ಮ gokak ಗುಡ್ಡ, ನಾರಾಯಣಪ್ಪನ ಗುಡ್ಡ, ಇದ ನಾರಾಯಣಪ್ಪನ ಗುಡ್ಡ, ಹಾ ಕರೆಮ್ಕೊಳ, ಗೋಗಿಕೊಳ, ಕಡಬಗಟ್ಟಿ, ನಮ್ಮ gokak ಫಾಲ್ಸ್ ಶುಗರ್ ಫ್ಯಾಕ್ಟ್ರಿ ಬಾಜು ಗುಡ್ಡ ಎಲ್ಲ ಕಾಣ್ತಾವ ನೋಡ್ರಿ.
ಹಾ ಎಲ್ಲ ಕಾಣ್ತೈತ್ರಿ. ಇದ್ ನಾರಾಯಣಪ್ಪನ ಗುಡಿ ಏನ್ರಿ. ಈಗ ಲಾಸ್ಟಿಗೆ ನಾವು ಎಲ್ಲಾ ಫಾರ್ಮ, ಎಲ್ಲಾ ಹೊಳಿ ಗಿಳಿ, ಎಲ್ಲಾ ನೀರ್ ಹರಿಯುದ ಎಲ್ಲಾ ತೋರ್ಸಿದೀವಿ. ಈಗ ತೋರ್ಸ ಗುಡ್ಡದ ಮ್ಯಾಗ ಬಂದಿದೀವಿ. ಈಗ ಎಲ್ಲಾ ನಾ ಈಗ ಎಲ್ಲಾ ಮಾಡಿದಿರಿ, ಎಲ್ಲಾ ತೋರ್ಸಿದೀವಿ ನಾವ. ಇದ್ ಬಿಟ್ಟು ಮತ್ ಏನ ನಿಮ್ ಕಡೆ ಐತೇನ್ರಿ?
ಹೌದ್ರಿ, ಐತ್ರಲ್ಲ. ಇನ್ನು ಇನ್ನು ನನ್ನ ಕಡೆ ಲವ್ ಬರ್ಡ್ಸ್ ಅಂತ ಹೇಳಿ ಒಂದ್ ಸಣ್ಣ ಸಣ್ಣ ಗುಬ್ಬಿ ಬರ್ತಾವ.
ಇನ್ನೂ ಇನ್ನೂ ಏನೈತ್ರಿ?
Love birds, African love bird, cockatiel, ಇವು ತರ ತರ ಬರ್ಡ್ಸ್ ನನ್ನ ಕಡೆ ಇನ್ನೂ ನನ್ನ ಮನೆ ಟೆರೆಸ್ ಮೇಲೆ ಇನ್ನೂ ಅದಾವ.
ಹಾ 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 ಹೌದ್ರಿ. ಹಾ ಹಾ
ಅದು ಪ್ಲಸ್ ಅದ್ ಬಿಟ್ರೆ ಮತ್ತೆ ನನ್ನ ಕಡೆ ಗಪ್ಪಿ ಫಿಶ್, ಮೋಲಿ ಫಿಶ್, ಇವು ಡಿಫ್ರೆಂಟ್ ಡಿಫ್ರೆಂಟ್ ಫಿಶಸ್ ಅದಾವ.
ಹೌದ್ರಿ. ಮತ್ತ್ ಇದೆಲ್ಲ ನೀವು ಮಂದಿಗೂ ಮಾರ್ತೀರಿ?
ಹೌದು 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 ಮಾರ್ತೇನೆ ಹೌದು.
ಎಲ್ಲಾ ಮಾರ್ತೀರಿ?
ನನ್ನ ಕಡೆ ಹೆಚ್ಚಾನ ಹೆಚ್ಚು ನನ್ನ ಶಾಪ್ ಅದು ಇಲ್ಲ, ನನ್ನ ಮನೆ ಕಡೆ ಬಂದು ಕಸ್ಟಮರ್ ಬಂದು ಒಯ್ತಾರೆ.
ಹಾ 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 ಇವ್ರ ಮನಿಗ ಬಂದ್ ಒಯ್ತಾರ್ರಿ ಎಲ್ಲಾ. ಮತ್ತ್ ಇವ್ರ ಫಿಶ್ಗಳ ಎಲ್ಲಾ ನಿಮ್ಗೆ ಏನ್ ಬೇಕಿರಲ್ಲ ಪ್ರಾಣಿ ಬಗ್ಗೆ ಏನಾರ ಯೂನಿಕ್ ಬೇಕಂದ್ರ ಇವ್ರ ಕಡೆ ಬಂದ್ ಭೇಟಿ ಆಗ್ರಿ. ಇಲ್ಲಾಂದ್ರ ನಂಬರ್ ನಾ ಡಿಸ್ಕ್ರಿಪ್ಷನ್ದಾಗ ಹಾಕಿರ್ತೇನ್ರಿ. ಮತ್ತೊಂದ್ ಏನಂದ್ರ ಇವ್ರದ gokak adventure ಅಂತ ಇವ್ರದ್ದು ಯೂಟ್ಯೂಬ್ ಚಾನಲ್ ಐತ್ರಿ. ಅದ್ರೊಳಗು ಇವ್ರು ಇಂಥ ಇಂಥ ವಿಡಿಯೋ ಹಾಕ್ತಾರ್ರಿ. ನೋಡ್ರ ಎಲ್ಲಾ ಉರಿಬೇಕ್ರಿ ಅಂತ ವಿಡಿಯೋ ಹಾಕ್ತಾರ ಇವ್ರ. ಇವ್ರು ಚಾನಲ್ ವಿಸಿಟ್ ಮಾಡ್ರಿ. ಇವ್ರ ಚಾನಲ್ ಲಿಂಕು ನಾ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತಾನ್ರಿ. ಮತ್ತ್ ಇವ್ರ ನಂಬರು ಕೊಟ್ಟಿರ್ತಾನ. ಅದೇನೈತ್ರಲ್ಲ ನಿಮ್ಗೆ ಏನೇನ್ ಬೇಕಾ ಏನೇನಿಲ್ಲ ಇವ್ರ ಜೊತೆ ಕಾಂಟ್ಯಾಕ್ಟ್ ಮಾಡ್ರಿ. ಯಾಕಂದ್ರ ಖಂಡಪಟ್ಟಿ ಅದಾವ್ರಿ. ಇವ್ರು ಯೂಟ್ಯೂಬ್ ಚಾನಲ್ದಾಗ ಹೋದ್ರಿ ಅಂದ್ರ ಎಲ್ಲಾ ತೋರಿಸ್ತಾರ ಇವ್ರು ನಿಮ್ಗ. ಮತ್ ಏನೈತ್ರಿ ಅಣ್ಣ?
ಮತ್ತೇನಿಲ್ರಿ, ಇವ ಇದ ಏನಾದರೂ ನಮ್ಮ ಕಡೆ ಬರ್ಡ್ಸ್ ನಿಮಗೆ ಬೇಕಾದ್ರೆ ಆ ರಿಲೇಟೆಡ್ ಇವು ಕೋಳಿ ಇವು ಎಲ್ಲ ಮೀಟ್ ಪರ್ಪಸ್ ನೀವು ಒಯ್ತಾರಂದ್ರೆ ಅದಕ್ಕೂ ನಾವು ಕೊಡ್ಲಿಕ್ಕೆ.
ಹಾ ಒಟ್ಟ ಎಲ್ಲಾ ಜವಾರಿ ನಿಮ್ ಕಡೆ ಸಿಗ್ತೈತ್ರಿ.
ಜವಾರಿ, ಪ್ಯೂರ್ ಜವಾರಿ ಮಾಲ್, ಪ್ಯೂರ್ ಜವಾರಿ ತತ್ತಿ.
ಹಾ, ಪ್ಯೂರ್ ಜವಾರಿ, no artificial, no boiler, no steroid, ಎಲ್ಲಾ ಆರ್ಟಿಫಿಷಿಯಲ್ ಐತ್ರಿ. ಬರ್ರಿ.
ಆದ್ರೆ ನಾವು ಹಿಟ್ಟು ಮೇಯ್ಸೋಂಗಿಲ್ಲ, ಕೋಳಿಗಳಿಗೆ ಬಿಟ್ಟು ಮೇಯಿಸ್ತೇವೆ.
ಹಾ,
ಇಲ್ಲಿ ತನಕ ಮ್ಯಾಲ ತನಕ ಬಂದ್ ಬಿಡ್ತಾವ ಎಲ್ಲ ಅಡ್ಡಾಡ್ಕೋತ ಕೋಳಿ.
ತಾನ ಬರ್ತಾವ್ರಿ, ತಾನ ಹೋಗ್ತಾವ. ನಾ ನೋಡಿನಿರಿ ಈಗ. ಅದಕ್ಕೆ ನಾ ಒಯ್ಯೋದು ಜೋರ್ತಿಲ್ಲ, ಅದಕ್ಕೆ ಹುರ್ ಹುರ್ ಮಾಡೋದು ಜೋರ್ತಿಲ್ಲ. ಎಲ್ಲ ಫಸ್ಟ್ ಕ್ಲಾಸ್ ಐತ್ರಿ. ನೀವು ಬಂದು ವಿಸಿಟ್ ಮಾಡಬೇಡ್ರಿ, ಯಾಕಂದ್ರ ಇದ ಪ್ರೈವೇಟ್ ಐತಿ. ಕಾಲ್ ಮಾಡ್ರಿ. ಹೆಂಗೈತಿ ನಿಮ್ ವಿಡಿಯೋ ಚಲೋ ಅನ್ಸಿರ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ಇಂಥ ವಿಡಿಯೋ ನಾವು ಹಾಕ್ತಿರ್ತೀವಿ. ಇವ್ರದ್ದು ಚಾನಲ್ ಹೋಗಿ ವಿಸಿಟ್ ಮಾಡ್ರಿ. ನಡ್ರಿ ಹೋಗೋಣ.
Yeah.